ಸಾಹೇಬ್ರೆ, ಗುಡ್ ಮಾರ್ನಿಂಗ್.
Good morning.
ಸಾಹೇಬ್ರೆ, ಗುಡ್ ಮಾರ್ನಿಂಗ್.
Good morning.
ಏನಾಯ್ತು ಸಾಹೇಬ್ರೆ?
Dog.
ಬ್ಯಾಗ? ಏನ್ ಬ್ಯಾಗು?
Dog.
ಡಾಗ? ಏನ್ ಮಾಡ್ತಾ ಇತ್ತು ಡಾಗು? ನೀನ್ ಹಿಂದೆ ಬಿದ್ದಿತ್ತಾ? ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ AutoKannadiga. Zero point five okay. So ಅವಾಗ ಅವಾಗ ಚೆಕ್ ಮಾಡ್ಬೇಕಾಗತ್ತೆ, ಏನಕ್ಕಂತಂದ್ರೆ ಕ್ಯಾಮ್ರಾ ಸರಿಯಾಗಿ ಕೂತಿಲ್ಲ ಅಂತಂದ್ರೆ ಕಷ್ಟ ಆಗ್ಬಿಡುತ್ತೆ. ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ AutoKannadiga. ಇವತ್ತು ಡ್ಯೂಟಿ ಜೊತೆಗೆ ಒಂದು ಪಾಡ್ಕಾಸ್ಟ್ ಇದೆ, ಅದನ್ನು ಕೂಡ ರೆಕಾರ್ಡ್ ಮಾಡ್ಬೇಕು. ಹಾಗೆ ಮೊದಲು ಸಾಹೇಬ್ರನ್ನ ಬಿಸಾಕ್ಬಿಡೋಣ ಸ್ಕೂಲ್ಗೆ, ಅಲ್ವಾ ಸಾಹೇಬ್ರೆ? ಸಾಹೇಬ್ರೆ, ನಿಮ್ಮನ್ನ ಸ್ಕೂಲಿಗೆ ಬಿಸಾಕ್ಬೇಕಾ? ಹಾ, ಸಾಹೇಬ್ರನ್ನ ಸ್ಕೂಲಿಗೆ ಬಿಸಾಕ್ಬಿಟ್ಟು ನಾವು ಹೋಗೋಣ ಡ್ಯೂಟಿ ಮೇಲೆ. ಡ್ಯೂಟಿ ಮಾಡ್ತಾ ಡ್ಯೂಟಿನ ಕೂಡ ಇವಾಗ ಆನ್ ಮಾಡ್ಬೇಕು. ಫಸ್ಟ್ ಸಾಹೇಬ್ರನ್ನ ಬಿಸಾಕೋಣ ಅಂತ ಬಂದಿರೋದು. ಓಕೆ ಸಾಹೇಬ್ರೆ, ಬಾಯ್. ಕಿಸಿ ಕೊಡಲ್ವಾ? ಹ್ಮ್ ಏ ಕತ್ತೆ. ಹಾ, ಡ್ಯೂಟಿ ಆನ್ ಮಾಡೋಣವಾ? ಡ್ಯೂಟಿ ಆನ್ ಮಾಡ್ಬಿಟ್ಟು ಫಸ್ಟ್ ಡ್ಯೂಟಿ ಮಾಡ್ಕೊಳ್ಳೋಣ, ಯಾಕಂತಂದ್ರೆ ಡ್ಯೂಟಿ ಜೊತೆಗೆ ಎಲ್ಲ ಇಂಪಾರ್ಟೆಂಟು. ಹಾಗೆ ಇವಾಗ ನಾನು ಹೋಗ್ಬೇಕಾಗಿರೋದು ಬಂದ್ಬಿಟ್ಟು ಹುಳಿಮಾವು. ಇಲ್ಲಿಂದ ಆಲ್ಮೋಸ್ಟ್ ಟ್ವೆಂಟಿ ಏಟ್ ಕಿಲೋಮೀಟರ್ ಇದೆ. ಅಲ್ಲಿ ಹೋಗಿ ಸಂಘಟನೆ ಅಧ್ಯಕ್ಷರ ಜೊತೆ ಒಂದು ವಿಡಿಯೋನ ಮಾಡ್ಬೇಕಾಗಿತ್ತು. ನಾನು ಲಾಸ್ಟ್ ಟೈಮ್ ಎಲ್ಲಾ ಸಂಘಟನೆಯವ್ರ ಜೊತೆ ಮಾತಾಡಿ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಗಾಡಿ ಹಂಗೆ ಚಾರ್ಜ್ ಇಟ್ಟಿದ್ದೀನಿ. ಇದು ಚಾರ್ಜಿಂಗ್ ಸ್ಟೇಷನ್ ಒಳಗಡೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ರೀತಿ ಓಪನ್ ಇರೋದು. ಹಾಗೆ ನಾನು ಹೋಗ್ಬೇಕಾಗಿರುವಂತ ಜಾಗ ಇಲ್ಲಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ಇದೆ. ಒಂಬತ್ತು ಗಂಟೆ ಅಂತ ತೋರಿಸ್ತಾ ಇದೆ. ಸೊ ನಾನು ಅಲ್ಲಿಗೆ ಹೋಗ್ಬೇಕಾಗಿರೋದು ಹನ್ನೊಂದು ಗಂಟೆಗೆ. ಹಂಗೆ ಡ್ಯೂಟಿಗಳನ್ನ ಮಾಡ್ತಾ, ಅಂದ್ರೆ ಯಾವ್ದು ಸಿಗುತ್ತೆ ಅದು ಡ್ಯೂಟಿಗಳನ್ನ ಮಾಡ್ತಾ ಆರಾಮಾಗಿ ಹೋಗೋಣ. ಹನ್ನೊಂದು ಗಂಟೆಗೆ ಹೋಗಿ ತಲುಪೋಣ. ಫಸ್ಟು ಯಾವ್ದಾದ್ರು ಡ್ಯೂಟಿ ಬರುತ್ತಾ ಇಲ್ವೋ ನೋಡಬೇಕು ಕಾದು. ನೂರ ಹದಿನಾಲ್ಕು ರೂಪಾಯಿ ಬಿಲ್ ಆಗೈತೆ. ಪ್ಯಾಸೆಂಜರ್ ಬಂದ್ಬಿಟ್ಟು ನನಗೆ ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಅರವತ್ನಾಲ್ಕು ರೂಪಾಯಿ ರಿಟರ್ನ್ ಮಾಡಿ ಅಂತವ್ರೆ. ತಾವು ಕನ್ಫ್ಯೂಸ್ ಆಗೋದಲ್ದೆ ನನಗೂ ಕನ್ಫ್ಯೂಸ್ ಮಾಡ್ತಿದ್ರು. ನಾನು ಹೇಳ್ತಾ ಇದೀನಿ ಮೂವತ್ತಾರು ರೂಪಾಯಿ ನಾನು ನಿಮಗೆ ರಿಟರ್ನ್ ಮಾಡ್ಬೇಕು ಅಂತ. ಆಮೇಲೆ ಕನ್ಫ್ಯೂಸ್ ಆಗ್ಬಿಟ್ಟು ಕ್ಯಾಲ್ಕುಲೇಟರ್ ತೆಗೆದು ಲೆಕ್ಕ ಮಾಡಿ, ಓ ಸರಿ ಮೂವತ್ತಾರು ರೂಪಾಯಿ ಕೊಡಿ ಅಂತ. ತಾವು ಕನ್ಫ್ಯೂಸ್ ಆಗೋದಲ್ದೆ ನಮ್ಮನ್ನು ಕೂಡ ಕನ್ಫ್ಯೂಸ್ ಮಾಡ್ತಾರೆ.
ಸೊ ಯಾವುದೇ ಡ್ಯೂಟಿಗಳು ಬೀಳ್ತಾ ಇಲ್ಲ, ಆಟೋಗಳು ನೋಡಿ ಖಾಲಿ ನಿಂತಿದ್ದಾವೆ. ನಾನು ವೇಟಿಂಗ್ ಅಲ್ಲಿ ಇದ್ದೀನಿ, ನೋಡೋಣ ಯಾವ್ದಾದ್ರು ಬಿದ್ದರೆ ಈ ಕಡೆ ಹೋಗ್ಬೇಕು. ಇವಾಗ ನಾನು ಹುಳಿಮಾವು ಕಡೆ ಹೋಗ್ಬೇಕು, ಅಲ್ಲೊಂದು ಇಂಟರ್ವ್ಯೂ ಮಾಡಬೇಕು ಒಬ್ರದ್ದು. ಸೊ ಅದಕ್ಕೆ ವೇಟಿಂಗು. ಡ್ಯೂಟಿಗಳು ನೋಡಿದ್ರೆ ಒಂದು ಬೀಳ್ತಾ ಇಲ್ಲ, ಸೌಂಡೇ ಇಲ್ಲ ಇಲ್ಲ ಅಂತ. ನೋಡೋಣ. ಹೆಬ್ಬಾಳ ಇವತ್ತು ಮಾತ್ರ ಖಾಲಿ ಇದೆ, ನೋಡ್ತಾ ಇದ್ದೀರಾ ಎಷ್ಟು ಖಾಲಿ ಇದೆ ಅಂತ. ಸೊ ಫಸ್ಟ್ ಟೈಮ್ ಹೆಬ್ಬಾಳ ಇಷ್ಟೊಂದು ಖಾಲಿ ಇರೋದು ನೋಡ್ತಾ ಇದ್ದೀರಲ್ವಾ. ಸೊ ಸೆಕೆಂಡ್ ಡ್ಯೂಟಿ ಪಿಕಪ್ ಬಂದಿದ್ದೀನಿ ನಾನು. ಹೆಬ್ಬಾಳದಿಂದ ಈ ಕಡೆ ಬಂದೆ. ಓ, ಅವರೇ, ಓಕೆ ಬರ್ತಾ ಇದ್ದಾರೆ. ಸರಿ ನೋಡೋಣ, ಡ್ರಾಪ್ ಎಲ್ಲಿಗೆ ಗೊತ್ತಿಲ್ಲ, ಹಾಕೊಂಡಿದ್ದೀನಿ. ಬಟ್ ಅಲ್ಲಿ ನಾನು ಹುಳಿಮಾವು ಕಡೆ ಹೋಗ್ಬೇಕು, ಯಾವ್ದು ಸಿಗುತ್ತೆ ಅದನ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ಡ್ಯೂಟಿಗಳಂಗ್ರು ಕಮ್ಮಿನೇ ಇದು ಇರೋದು, ಯಾಕಂತಂದ್ರೆ ಶನಿವಾರ ಮಧ್ಯಾಹ್ನ ಮೇಲೇನೆ ಜಾಸ್ತಿ ಡ್ಯೂಟಿ ಬರೋದು. ನೋಡೋಣ ಓ ನೋಡೋಣ ಇವಾಗ ಇಲ್ಲಿಂದ ಯಾವ ಕಡೆ ಡ್ಯೂಟಿ ಬೀಳುತ್ತೆ ಅಂತ. ನಾನು ಇಲ್ಲಿಂದ ಇವಾಗ ಹೋಗ್ಬೇಕು. ಎಲ್ಲ ಇದೆ ಯಾರ ಕೆರೆ. ನಾನು ಇವಾಗ ತುಂಬಾ ದೂರ ಹೋಗ್ಬೇಕು, ಹುಡುಕ್ತಾ ಇದೀನಿ ಯಾವ ಕಡೆ ಅಂತ. ಹಾ, ಈ ಕಡೆ ಹೋಗ್ಬೇಕು ನಾನು, ಇಲ್ಲಿಗೆ ಹೋಗ್ಬೇಕು. ಹುಳಿಮಾವು ಕರೆಕ್ಟಾಗಿ ಇಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಯಾವ ಡ್ಯೂಟಿ ಬರುತ್ತೆ ಅದ್ ನೋಡೋಣ ಇವಾಗ. ಸೊ ಆಫೀಸ್ ಹತ್ರ ಬಂದಿದ್ದೀನಿ, ಇಲ್ಲೇ ಕೂತಿದ್ದೀನಿ ವೇಟಿಂಗ್. ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ, ಬರ್ತಾ ಇದ್ದಾರೆ. ನಾನು ಇವಾಗ ಐದು ಕಿಲೋಮೀಟರ್ದೊಂದು ಹತ್ತು ಕಿಲೋಮೀಟರ್ದೊಂದು ಬಾಡಿಗೆ ಮಾಡ್ಕೊಂಡು ಬಂದಿದ್ದೀನಿ. ಇಪ್ಪತ್ತೆಂಟು ಕಿಲೋಮೀಟರ್ ನಾನು ಬಂದಿರೋದು, ಅದರಲ್ಲಿ ಹದಿನೈದು ಕಿಲೋಮೀಟರ್ ಬಾಡಿಗೆ ಹೊಡ್ಕೊಂಡು ಬಂದಿದ್ದೀನಿ, ಹದಿಮೂರು ಕಿಲೋಮೀಟರ್ ಖಾಲಿ ಬಂದಿದ್ದೀನಿ. ಏನಕ್ಕಂತಂದ್ರೆ ಟೈಮ್ ನಾನು ಬರಬೇಕಾಗಿತ್ತು, ಮತ್ತೆ ಟೈಮ್ ಇದ್ದಿಲ್ಲ, ಅದಕ್ಕೆ.
ಕರೆಕ್ಟಾಗಿದೆಯಾ ಸೆಟಪ್ ನೋಡ ಉಸ್ಮಾನ್?
ಸಿಗೋಣ ಅಣ್ಣ, ಅಣ್ಣ ಸಿಗೋಣ. ತುಂಬಾ thank you ನಿಮ್ಮ ಸಂಘಟನೆ ಬಗ್ಗೆ ಹೇಳಿದ್ದಕ್ಕೆ, ಚಾಲಕರ ಬಗ್ಗೆ. ಮತ್ತೆ ಇವರ ನಾನು ಬ್ಲಾಗನ್ನ ಸೋಮವಾರ ಹಾಕ್ತೀನಿ, ವಿಡಿಯೋನ ಸಂದರ್ಶನ ಮಾಡಿದ್ದೀನಿ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ನಿಮಗೆ ತೋರಿಸ್ತೀನಿ. ಸೊ ಎಂ ಜಿ ರೋಡ್ ಒಂದು ಬಾಡಿಗೆ ಬಂದೈತೆ. ಇಂಟರ್ವ್ಯೂ ಮುಗಿಸ್ಕೊಂಡೆ, ಡ್ಯೂಟಿ ಆನ್ ಮಾಡಿದೆ, ಮಾಡ್ತಿದ್ದಂಗೆ ಒಂದು ಎಂ ಜಿ ರೋಡ್ ಬಾಡಿಗೆ ಬಂದೈತೆ. ಸೊ ಹಾಕೊಂಡು ಹೋಗೋಣ ಇವಾಗ, ವೇಟಿಂಗು ಪ್ಯಾಸೆಂಜರ್ಗೋಸ್ಕರ. ಕರೆಕ್ಟಾಗಿ ಲೊಕೇಶನ್ ಅಲ್ಲಿ ಇದ್ದೀನಿ, ಇದೇ ಅಪಾರ್ಟ್ಮೆಂಟು. ಸೊ ವೇಟಿಂಗು ನೋಡೋಣ. ಸೊ ನಾನಿದ್ದೀನಿ ಇವಾಗ ಎಂ ಜಿ ರೋಡಲ್ಲಿ. ಇಲ್ಲೆಲ್ಲಿ ನೋಡ್ತಾ ಇದ್ದೀರಾ, full M G road. Shobha Shobha ಇಲ್ಲೇ ಇದ್ದೀನಿ, ಪ್ಯಾಸೆಂಜರ್ ವೇಟಿಂಗು ನೋಡೋಣ.
ನೋಡೋಣ ಇವಾಗ ಎಷ್ಟು ಚಾರ್ಜ್ ಬರುತ್ತೆ. ಸೊ ಇವಾಗ ಏನಾಗಿದೆ ಅಂತಂದ್ರೆ, ನಾನು ಡ್ಯೂಟಿ ಮಾಡ್ಕೊಂಡು ಕೊಡಿಗೆಹಳ್ಳಿಯಲ್ಲಿ ಇದ್ದೀನಿ. ಇವಾಗ ನಾನು ಹೋಗ್ಬೇಕು ಮೆಜೆಸ್ಟಿಕ್ಗೆ. ಏನಕ್ಕಪ್ಪ ಅಂತಂದ್ರೆ ಆ, ನಮ್ಮ ಮೈಸೂರಿಂದ ಶಂಕರಣ್ಣ ಬರ್ತದೆ, ಅವ್ರನ್ನ ಪಿಕ್ ಮಾಡ್ಬೇಕು. ನಾನು ನೋಡಿದ್ರೆ ಡ್ಯೂಟಿ ಮಾಡ್ಕೊಂಡು ಕೂತಿದ್ದೀನಿ, ನಾನು ಮರ್ತೇ ಬಿಟ್ಟಿದ್ದೀನಿ. ಆಲ್ರೆಡಿ ಐದು ಗಂಟೆ ಆಗೈತೆ, ಅವ್ರನ್ನ ಹೋಗಿ ಪಿಕ್ ಮಾಡ್ಬೇಕು. ನಾಲ್ಕೂವರೆಗೆ ಬರಕ್ ಹೇಳಿದ್ರು, ಹೋಗ್ತಾ ಇದ್ದೀನಿ, ನೋಡೋಣ. ನಾಲ್ಕೂವರೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು
ಒಂದೇನು ತಪ್ಪಿಲ್ಲ. ಅವನು ಟ್ರೈನ್ ಡ್ರೈವರ್ ಗಾಡಿ ಸೈಡ್ ಹಾಕ್ಬಿಟ್ಟು ಟೀ ಕುಡಿತಿದ್ದ. ನಾವೇನ್ ಮಾಡವ ಮಂಡ್ಯದ ಹತ್ರ?
ಇವನೇನ್ ಮಾಡ್ತಿದ್ದ, ನೀನೇನ್ ಮಾಡ್ತಿದ್ದೆ?
ಹೋಗ ಬರೋಣ ನೋಡ್ತಾ ಇದ್ದೆ.
ಆಂಟಿ ಲವರ್
ಎಲ್ಲಿ ಟ್ರೈನ್ ಅಲ್ಲ?
ವ್ಲಾಗ್ ಅಲ್ಲೇ ಹಾಕ್ತೀನಿ ಇವಾಗ. ಒಬ್ರು ಹಿರಿಯರು ಸಿಕ್ಕಿದ್ರು, ತುಂಬಾ ಧನ್ಯವಾದ, ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀರಾ.
ಆಯ್ತು, ಒಳ್ಳೇದಾಗ್ಲಿ.
ಸ್ಟಾರ್ಟಿಂಗ್ ನಿಮ್ಮಿಂದಾನೇ ಮಾಡ್ತೀನಿ ನಾನದು.
ಆಯ್ತು ಮಾಡೋಣ. ಯಾಕೆ ನಮ್ಮ ನೀನ್ ಬೆಳಿ ಬೆಳಿಬೇಕು. ನಿನ್ನಿಂದ ಎಲ್ಲ ಕೆಲ್ಸ ಒಳ್ಳೆ ಕೆಲ್ಸ ಆಗ್ತಾ ಇದ್ದೀವಿ, ತುಂಬಾ ಖುಷಿ ಆಗ್ತದೆ.
ತುಂಬಾ ದೊಡ್ಡ ಮಾತು, ದೊಡ್ಡ ಮಾತು, ದೊಡ್ಡ ಮಾತು.
ಏ ಇಲ್ಲ, ರಿಯಲಿ. ಹಾ
ಖಂಡಿತ ಮಾಡೋಣ, ಸ್ಟಾರ್ಟಿಂಗ್ ನಿಮ್ಮಿಂದಾನೇ ಮಾಡೋಣ.
ಆಯ್ತು, ಮಾಡೋಣ. ಒಳ್ಳೆ ಮಾಡೋದು ಎಷ್ಟೋ ನಿಂಗೆ ಸುಮಾರು ವಿಡಿಯೋ ಸಿಗುತ್ತೆ ನಿಂಗೆ. ಈಗ ಶ್ಯಾಮ್ ಅವರೆಲ್ಲ ಬೆಳೆದಿದ್ದಂಗೆ ಆಟೋ ಶ್ಯಾಮ್ ಮೈಸೂರವನು, ಸ್ನೇಕ್ ಶ್ಯಾಮ್ ಏನು ಇರ್ಲಿಲ್ಲ ಅವನು, ನಮ್ ಜೊತೆ ಆಟ ಓಡಿಸ್ತಿದ್ರು ಅವರು.
ಹಾ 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 ನೋಡಿದೀನಿ, ಬಿಗ್ ಬಾಸ್ ಬಂದಿದ್ರು. ಸೊ ಸೊ ಇವರು ಒಂದು ಕಂಟೆಂಟ್ ಹೇಳಿದ್ದಾರೆ, ಅದ್ರ ಬಗ್ಗೆ ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡ್ತೀನಿ.
ಹಾ
ಅದು ಇವರಿಂದಾನೇ ಸ್ಟಾರ್ಟ್ ಮಾಡ್ತೀನಿ, ನಿಮ್ಮಿಂದಾನೇ ಸ್ಟಾರ್ಟ್ ಮಾಡ್ತೀನಿ ಅದನ್ನ.
ಆಯ್ತು ಸರ್, ಮಾಡೋಣ.
Thank you ಅಣ್ಣ, ಸಿಗೋಣ.
ಓಕೆ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗೆ.
ಬ್ಲಾಗ್ ರೆಕಾರ್ಡ್ ಇದಕ್ಕಂತ ಕಲಾಕಾರ ಗಾಡಿ ಈ ರೀತಿ ಮಾಡ್ಸಕ್ಕೆ ಗಟ್ಟಿ ಇದೆ. ಏನ್ ನೋಡ್ತಾ ಇದೀಯಾ ಪಂಕು?
ಇದೆಲ್ಲ ಮಾಡಿರೋದು ನಮ್ಮ ನಾಸಿರ್ ಭಾಯಿ ಅವರು, ನಂಬರ್ ಒನ್ ಕಲಾಕಾರು ಬೆಂಗಳೂರಿಗೆ, ನನಗೆ ಗೊತ್ತಿರೋ ಹಾಗೆ. ಯಾಕಂತಂದರೆ ಪರಶುರಾಮ್ ಶೆಟ್ರು ಗಾಡಿ ಹಿಂದೆ ಸ್ಟಿಕ್ಕರ್ ಆಗಲಿ, ಈ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಗಾಡಿಗಳಿಗೆ ಏನೇನು ಸ್ಟಿಕ್ಕರ್ ಇದೆಯೋ ಈ ರೀತಿ ಪೇಂಟರ್ ಪೇಂಟಿಂಗ್ಗಳು, ಇದೆಲ್ಲ ಸ್ಟಿಕ್ಕರಿಂಗು ಇವರು ಪೇಂಟಲ್ಲಿ ಮಾಡಿರೋದು.
ಸೈಡ್ ಬೋರ್ಡ್ को क्या भाव?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಫ್ರೆಂಡ್ ಲಿಸ್ಟಲ್ಲಿರೋ ಎಲ್ಲ ಜನರು ಗಾಡಿಗಳಿಗೂ ಇವರೇ ಸ್ಟಿಕ್ಕರಿಂಗ್ ಮಾಡಿರೋದು.
ಇವನ ಹೆಸರು ಕೂಳೆ, ಹೆವಿ ಕೂಳೆ ಕೊಡ್ತಾನೆ ಇವನು.
ಚೆನ್ನಾಗಿರೋ ಡೈಲಾಗ್ ಹಾಳು ಮಾಡ್ಕೊಂಡು.
ಚೆನ್ನಾ ಚೆನ್ನಾಗಿರೋ ಡೈಲಾಗ್ ಎಲ್ಲ ಹಾಳು ಮಾಡ್ತಾನೆ ಇವನು.
ನಿಮ್ಗೆ
ಓಕೆ, ಬಾಯ್.
ಜಾಗ ಹೆಸರು ಬಾ.
अच्छा.
ಬರುತ್ತಾ ನೀನು? ನೀನು ಮಾಡಿಸ್ತೀಯ ಹಂಗೆ?
ಮಾಡಿಸ್ತೀನಿ.
ನೋಡೋಣ.
ನಿಮ್ ಲಾಗಲ್ಲೇ ಹಾಕ್ಸ್ತೀನಿ ನಾನು.
ಆಯ್ತು, ನಾನೇ ಓಪನಿಂಗ್ ಮಾಡ್ತೀನಿ ಬಾ.
ಸರಿ ಅಣ್ಣ, ಬರ್ತೀನಿ ನಾನು, ಮೆಜೆಸ್ಟಿಕಲ್ ಸಿಗ್ತೀನಿ.
ಬಾಯ್.
ಹಾ ಅಣ್ಣ, ಇದು ಫಾಸ್ಟ್ ಚಾರ್ಜಿಂಗ್ ಆಗುತ್ತಾ ಆಟೋದಲ್ಲಿ?
ಹಾ ಬಾಯ್. ಐತೆ, ಪವರ್ ಬ್ಯಾಂಕ್ ಐತೆ.
ಪವರ್ ಬ್ಯಾಂಕ್ ಆಯ್ತಾ? ನಿಂದು ತಾಯಿ ಗುಣ ತೀರೋದೆಲ್ಲ
ನೀನು ನಮ್ಮ
ಪಾಲಿಗೆ ಎಂದು ದೇವ್ರಯ್ಯ.
ಅಲ್ಲ ಅಲ್ಲ, ಕೊಟ್ಟಿರೋದು ಅವ್ರಿಗೆ, ನಿಮಗೆ ಹೆಂಗಯ್ಯ ಹಾಕ್ತೀನಿ ನಾನು?
ಅಣ್ಣ, ಆಪತ್ ಬಾಂಧವ ಅಣ್ಣ ನೀನು.
ಕರುಣೆ ಕರುಣೆ ಮಾಡ್ತಾ ಇದೀನಿ ಅಣ್ಣ.
ಕೂಳೆ ಇಲ್ಲಿ ಬನ್ನಿ.
ಇಲ್ಲ, ಬಾ ಕಣೆ.
ಇಲ್ಲ ಅವನೇ ನೋಡಿ, ಇವನ ಹೆಸರು ಕೂಳೆ, ಎಲ್ಲಾರ್ಗೂ ಕೊಡ್ತಾನೆ ಕೂಳೆ.
ಎಲ್ಲ ಮಾತಾಡೋ ಪೇಷನ್ಸ್ ಇಲ್ಲ, ಸರಿ ಸಿಗೋಣ.
ಏನ್ ಬೈಯಂಗಿದ್ರೆ ಬೈದ್ ಬಿಡು, ಅಂದ್ರೆ ಏನಂತ ತಿಳ್ಕೊಬೇಕು? ಅಲ್ಲಿ ಮತ್ ನಾನು ಸಬ್ ಟೈಟಲ್ ಹಾಕ್ಬೇಕಾಗುತ್ತೆ, ಇವನು ಈ ರೀತಿ ಹೇಳವನೆ ಅಂತ.
ಮೆಜೆಸ್ಟಿಕ್ ಬಸ್.
ಬಾ ಹಿಂದೆ ಬಾ ಕೂಳೆ.
ಹೇಳ್ಬಿಡಿ ಅಣ್ಣ ಅವ್ರಿಗೆ, ಸುಮ್ನೆ
ಮಾತಾಡ್ತಾರೆ.
ಹುಡುಗರ ಹುಡುಗರ ಮಾತಾಡ್ತಾರೆ, ರೆಸ್ಪಾನ್ಸ್ ಮಾಡ್ಕೊಂಡು. ಹಾ, ತಿರುಗಿಸ್ಬಿಡಿ.
ಏ ಹಿಂಗೆ ಹೋಗೋಣ.
ಹಿಂಗೆ ಅಂತೆ.
ಸಾರಿ ಬಾ, ಕ್ಯಾ ಗಲತ್ ನಕೋ ಸಮಜೋ, ಕ್ಯಾ ಗಲತ್ ನಕೋ ಸಮಜೋ.
नहीं, क्या भी तुम्हारे वीडियो देख को था, उससे एक बार देखा, इन्हें बोले बोलना मैं बाद में मालूम नहीं।
वीडियो रिकॉर्ड कर रहा था, एक वीडियो फनी है यार। ठीक है ಮಿಲಿಂಗ್. ಅವ್ರು ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಇಲ್ಲಿ ಹಿಂದೆ ಕೂತವನಲ್ಲ, ಇವನ ಹೆಸರು ಪಂಕು ಅಂತ. ಇವನ ನಾವು ಅವಾಗ ಅವಾಗ ಏನಂತ ಕರಿತೀವಿ ಗೊತ್ತಾ?
ಅಣ್ಣ, ನಮ್ ಹುಡ್ಗಿ ನೋಡಿದ್ರೆ ಬೈತಾರಣ್ಣ ನಿಜವಾಗ್ಲೂ.
Aunty lover, aunty lover, aunty lover, ಏ ಆಂಟಿ ಲವರ್, ಏ ಆಂಟಿ ಲವರ್.
ಅಣ್ಣ, ಆದ್ರೂ ನನ್ಗೆ ಈ ತರ ಅವಮಾನ ಮಾಡ್ತಿದ್ಯ ಅಣ್ಣ ನೀನು, ಇಡೀ ಬೇಜಾರಾಯ್ತಿದ್ಯ ಅಣ್ಣ.
ತಮಾಷೆ ಮಾಡಿದ್ರೆ ಅವಮಾನ. ಆಯ್ತು, ಸಾರಿ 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 ಗೈಸ್, ಇನ್ಮೇಲೆ ಹಿಂಗೆ ಕರೆಯಲ್ಲ. ಇನ್ಮೇಲೆ ಅವನ ಹೆಸರು ಪಂಕು,
ನಿಂದು ತಾಯಿ ಗುಣ,
ಜೊತೆಗೆ ಆಂಟಿ ಲವರ್.
ನಿಂದು ಎಂತ ತ್ಯಾಗ.
ಶ್ರೀರಾಮ್ಪುರ ಮೆಟ್ರೋಗೆ ಬರಲ್ಲ.
ಶ್ರೀರಾಮ್ಪುರ ಆ ಕಡೆ, ಇದು ಬೇರೆ.
ಶ್ರೀರಾಮಪುರ.
ಬಾಯ್ ಬಾಯ್ ಬಾಯ್. ಸೊ ಅವ್ರಿಗೆ ಬಾಯ್ ಹೇಳಿ, ನಾನು ಹೊರಟೆ ಇವಾಗ. ನಾನು ಡ್ಯೂಟಿ ಹಾಕೊಂಡು ಹೊರಡ್ತೀನಿ. ಇಲ್ಲಿಂದ ಯಾವ ಡ್ಯೂಟಿ ಬರುತ್ತೋ ಗೊತ್ತಿಲ್ಲ, ಮೆಜೆಸ್ಟಿಕ್ ಅಲ್ಲಿ ಇದ್ದೀನಿ, ನೋಡೋಣ.